ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೇವಂತಿಗೆ ಗಿಡನ ಕಟಿಂಗ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಬೇರ್ ಬರ್ಸ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಇದರಿಂದ ನೀವೇ ಫಸ್ಟಿಗೆ ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ತುಂಬ ಜನಕ್ಕೆ ಇದನ್ನ ಶೇರ್ ಮಾಡಿರಿ. ನಾನು ಇದಕ್ಕೂ ಮುಂಚೆ ಸೇವಂತಿಗೆ ವಿಡಿಯೋ ಮಾಡಿದಾಗ ನರ್ಸರಿಯಿಂದ ತಂದ್ಬಿಟ್ಟು ಸೇವಂತಿಗೆ ಗಿಡನ ನಡೋದು ಹೇಗೆ ಅನ್ನೋದನ್ನು ಕೂಡ ಹಾಕಿದ್ದೀನಿ. ತುಂಬಾ ಜನ ಸೇವಂತಿಗೆ ಗಿಡ ನರ್ಸರಿಯಿಂದ ತಂದಾಗ ಸತ್ತೋಗುತ್ತೆ ಅಂತ ಹೇಳ್ತಾರೆ. ನಾನು ಹೇಳಿರುವಂತ ಮೆಥಡ್ ನಲ್ಲಿ ನಟ್ ನೋಡಿ, ಗಿಡಗಳು ತುಂಬಾನೇ ಚೆನ್ನಾಗಿ ಬರುತ್ತೆ. ಇದೆಲ್ಲ ನರ್ಸರಿಯಿಂದ ತಂದಿರುವಂತದ್ದು ಗಿಡಗಳು. ನಾನು ನನ್ನ ನರ್ಸರಿ ಗಿಡದ ವಿಡಿಯೋ ಹಾಕಿದ್ದೀನಿ ನೋಡಿ, ಆ ವಿಡಿಯೋದಲ್ಲಿ ಹೇಳಿದ್ದೆ ನಾನು ಈ ವಿಡಿಯೋನ ಮಾಡೋಕ್ಕೂ ಮುಂಚೆನೆ ಒಂದು ಗಿಡನ ನೆಟ್ಟಿ ಬೆಳೆಸಿ ಅದು ಬೆಳೆದ್ರ ಮೇಲೇನೆ ನಿಮ್ ಜೊತೆಗೆ ಈ ವಿಡಿಯೋ ಶೇರ್ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಆ ವಿಡಿಯೋನ ನಿಮ್ ಜೊತೆಗೆ ಶೇರ್ ಮಾಡಿದ್ದೆ. ನಾನು ಮೊದ್ಲಿಗೆ ತಂದು ನರ್ಸರಿಯಿಂದ ಬೆಳೆಸಿರುವಂತ ಗಿಡ ಇದೇ ಆಗಿತ್ತು. ಇದರಲ್ಲಿ ಸಸಿಗಳಾಗಿತ್ತು. ಆ ಸಸಿನ ಕೂಡ ನಡ್ಬೋದು. ಆದ್ರೆ ಆ ಸಸಿ ನಾನು ಬೇರೆ ಒಬ್ಬರಿಗೆ ಕೊಟ್ಟಿರೋದ್ರಿಂದ ನನ್ನ ಹತ್ರ ಸಸಿಗಳಿರ್ಲಿಲ್ಲ. ಆದ್ರಿಂದ ನಾನು ಗಿಡನ ಕಟಿಂಗ್ ನಿಂದನೇ ರೂಟ್ ಬರ್ಸೋಣ ಅಂತ ಹೇಳ್ಬಿಟ್ಟು ಅದರಲ್ಲಿ ಬಂದಿರುವಂತ ಹೆರೆಗಳಿರುತ್ತಲ್ವಾ, ಆ ಕೆಲ್ಲುಗಳು, ಆ ಹರೆಗಳನ್ನ ತಗೊಂಡ್ಬಿಟ್ಟು, ಅಂದ್ರೆ ಸ್ವಲ್ಪ ಬಲ್ತಿರ್ಬೇಕು ಆ ಹರೆ, ಅದನ್ನ ತಗೊಬೇಕು. ಒಂದ್ ನಾಲ್ಕೈದು ಇಂಚಾದ್ರೂ ಇರ್ಲೇಬೇಕಾಗತ್ತೆ. ಇದರಲ್ಲಿ ಕೆಳಗಡೆ ಇರುವಂತಹ ಎಲೆಗಳನ್ನೆಲ್ಲ ತೆಗೆದು ಬಿಸಾಕೊಳ್ತಾ ಇದೀನಿ.
ಆ ಎಲೆಗಳು ಎಲ್ಲಾದರೂ ನಾವು ನೆಡಬೇಕಾದ್ರೆ ಕೆಳಗಡೆ ಹೋದರೆ ಅದೇನಾಗುತ್ತೆ ಅಂದರೆ ಫಂಗಸ್ ಬಂದು ಹಾಳಾಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ಕಟ್ಟಿಂಗ್ನ ನೆಡೋದಕ್ಕೋಸ್ಕರ ನಾನು ನರ್ಸರಿಯಿಂದ ಸಣ್ಣ ಪಾಟ್ಗಳೆಲ್ಲ ಇರುತ್ತಲ್ವ, ಅಂದರೆ ನಾವು ಬೇರೆ ಗಿಡಗಳನ್ನು ತಂದಾಗ ಇರುವಂತಹ ಪಾಟ್ ಇರುತ್ತಲ್ಲ, ಸಣ್ಣ ಸಣ್ಣ ಪಾಟು, ಅದೇ ಪಾಟಿಗೆ ಮುಕ್ಕಾಲು ಭಾಗದಷ್ಟು ಕೋಕೋಫೀಟ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಲು ಭಾಗದಷ್ಟು ಮಣ್ಣನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಪಾಟ್ಗೆ ತುಂಬಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಫುಲ್ಲಾಗಿ ತುಂಬಿಸ್ಕೊಬೇಕು. ನೀವು ಈ ರೀತಿ ಅಲ್ಲದೆ ಮತ್ತೊಂದು ಮೆಥಡ್ನಲ್ಲಿ ಕೂಡ ಈ ಕಟಿಂಗ್ನ ನಡ್ಬೋದು. ಮತ್ತೊಂದು ರೀತಿಯಲ್ಲಿ ಯಾವ ರೀತಿ ಅಂದರೆ, ನೀವು ಈ ಕೋಕೋಫೀಟು ಹಾಗೆ ಮಣ್ಣಿನ ಬದಲಾಗಿ ಮರಳನ್ನು ತೊಗೊಂಬಿಟ್ಟು ಆ ಮರಳಲ್ಲಿ ಕೂಡ ಗಿಡಗಳನ್ನು ನಡ್ಕೊಬೋದು. ಅದರಿಂದ ಕೂಡ ಸೇವಂತಿಗೆ ಗಿಡಗಳಿಗೆ ಬೇಗನೆ ರೂಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ಸೇವಂತಿಗೆ ಗಿಡನ ತೊಗೊಂಡ್ವಲ್ಲ, ಇವಾಗ ಈ ಪಾಟ್ನಲ್ಲಿ ಒಂದು ಸಣ್ಣ ಹೋಲ್ನ ಮಾಡ್ಕೊಂಬಿಟ್ಟು ಅದರೊಳಗಡೆ ಗಿಡನ ಇಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಬೇಕು. ನಾವು ಡೈರೆಕ್ಟಾಗಿ ಗಿಡನೇ ತಗೊಂಡು ಕಡ್ಡಿ ಥರ ನಟ್ಟು ಇಟ್ಟರೆ ಅದೆಲ್ಲಾದರೂ ಮೇಲ್ಗಡೆ ಇರುವಂಥ ಅದರದ ಸಿಪ್ಪೆ ಎಲ್ಲಾದರೂ ಹೋಯಿತು ಅಂದರೆ ನಮ್ಮ ಗಿಡದಲ್ಲಿ ಬೇರು ಬರೋದು ಖಂಡಿತ ಇಲ್ಲ, ಬೇರು ಬರೋದಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೋಲ್ನ ಮಾಡ್ಕೊಂಬಿಟ್ಟು ಗಿಡನ ನಟ್ಕೊಳ್ರಿ. ಹಾಗೆಯೇ ನಾನಿಲ್ಲಿ ನೀರನ್ನು ಹಾಕ್ತಾ ಇಲ್ಲ. ಕೋಕೋಫೀಟು ತುಂಬಾ ಹಸಿಯಾಗಿರೋದ್ರಿಂದ ಸ್ವಲ್ಪನೇ ಸ್ಪ್ರೆಡ್ ಮಾಡಿದ್ದೀನಿ ಅಷ್ಟೇ. ಈಗ ಕೋಕೋಫೀಟ್ ಹಸಿ ಇಲ್ಲ ಅನ್ನೋದಾಗಿದ್ದರೆ ಫುಲ್ ನೀರನ್ನ ಹಾಕಿಬಿಟ್ಟು ಅದು ಫುಲ್ ನೀರು ಇಳಿದು ಬರಬೇಕಿತ್ತು. ಅಲ್ಲಿವರೆಗೂ ಇದಕ್ಕೆ ನೀರನ್ನು ಹಾಕಬೇಕಾಗತ್ತೆ. ನೀವು ಮರಳಿನಲ್ಲಿ ಇದೇ ಮೆಥಡ್ನಲ್ಲಿ ನಡ್ಬೋದು. ಆವಾಗಲೂ ಅಷ್ಟೇ ಮರಳಿಂದ ಕೆಳಗಡೆ ಇಳಿಜಾರ್ಕೊಂಡು ನೀರೆಲ್ಲ ಹೊರಗಡೆ ಬರಬೇಕು, ಅಲ್ಲಿವರೆಗೂ ನೀರನ್ನು ಹಾಕ್ಕೊಳ್ರಿ. ಹಾಗೆ ಇದು ಚೆನ್ನಾಗಿ ಬೆಳಕು ಬೀಳಬೇಕು ಅಂಥ ಜಾಗದಲ್ಲಿ ಇಡ್ರಿ. ಹಾಗೆ ಇದಕ್ಕೆ ಡೈರೆಕ್ಟು ಬಿಸಿಲು ಕೂಡ ಬೀಳಬಾರ್ದು, ಜಸ್ಟ್ ಬೆಳಕಷ್ಟೇ ಬೀಳ್ತಾ ಇರಬೇಕು. ಅಂಥ ಜಾಗದಲ್ಲಿ ಇಟ್ಟರೆ ಬೇಗನೆ ರೂಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ, ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.